Om Ganesha ರಾಯರಿದ್ದಾರೆ. ಇವತ್ತು ಟಾಪಿಕ್ ಬಂದು ನಿಮಗೆ ಲವ್ ಮ್ಯಾರೇಜ್ ಆಗುತ್ತಾ, ಅರೇಂಜ್ ಮ್ಯಾರೇಜ್ ಆಗುತ್ತಾ, ಇಲ್ಲಾಂದ್ರೆ ಮ್ಯಾರೇಜ್ ಆಗೋದೇ ಇಲ್ಲ, ಸೊ ನೀವು ಹಂಗೆ ಸಿಂಗಲ್ ಆಗಿ ಲೈಫ್ ಲಾಂಗ್ ಇದ್ದು ಹೋಗ್ತೀರಾ ಅಂತ ಹೇಳ್ತೀನಿ. First of all, love marriage ಆಗುತ್ತಾ, ಅರೇಂಜ್ ಮ್ಯಾರೇಜ್ ಆಗುತ್ತಾ, ಇಲ್ಲ ಮ್ಯಾರೇಜ್ ಆಗೋದೇ ಇಲ್ವಾ, ಇಲ್ಲಾಂದ್ರೆ ಸೀಕ್ರೆಟ್ ಅಫೈರ್ ಮೇಂಟೈನ್ ಮಾಡ್ತೀರಾ? ಇವತ್ತು ಟಾಪಿಕ್ ಬಂದು ಇದೇ ಟಾಪಿಕ್. ಮಿಸ್ ಮಾಡ್ದಿರಾ ವಿಡಿಯೋ ಲಾಸ್ಟ್ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ದೆ, ಮಿಸ್ ಮಾಡ್ದಿರಾ jyothishya prapanchaa ಅನ್ನೋ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನಾನು ಬಂದು KP ಜ್ಯೋತಿಷ್ಯ ಹೇಳೋದು ಅಂದರೆ, ಇವು ನಾರ್ಮಲ್ ಆಗಿ ಜ್ಯೋತಿಷ್ಯರು ಬಂದ್ಬಿಟ್ಟು ವೇದಿಕ್ ಅಸ್ಟ್ರಾಲಜಿ ಹೇಳ್ತಾರೆ. ವೇದಿಕ್ ಅಸ್ಟ್ರಾಲಜಿ ಪ್ರಕಾರ ಏನು ಹೇಳ್ತಾರೆ ಅಂದರೆ, ನಿಮ್ಮ ಲಗ್ನದಿಂದ 7ನೇ ಮನೇಲಿ ಮಂಗಲ ಇದ್ದೆ ಮಂಗಲ ದೋಷ ಅಂತ ಹೇಳ್ಬಿಡ್ತಾರೆ. ಮತ್ತೆ 7ನೇ ಮನೇಲಿ ಸೂರ್ಯ ಇದ್ದೆ ನಿಮ್ಮ ಮದುವೆ ಜೀವನ ಚೆನ್ನಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ರೀತಿ ಎಲ್ಲ ಹೇಳ್ತಿರ್ತಾರೆ. ಬಟ್ ಅದು ಬಂದು ಅಷ್ಟೊಂದು ವರ್ಕ್ ಆಗೋದಿಲ್ಲ. ವೇದಿಕ್ ಅಸ್ಟ್ರಾಲಜಿ ಅವರು ಆ ರೀತಿ ಹೇಳ್ತಾರೆ, ಬಟ್ ಅದು ಅಷ್ಟೊಂದು ವರ್ಕ್ ಆಗೋದಿಲ್ಲ, ಅದು ಸ್ವಲ್ಪ ಫೇಕ್ ಅಂತ ಹೇಳ್ತೀನಿ. ಸೊ ನಾನು ಬಂದು KP astrology ನೋಡ್ತೀನಿ. KP astrology ಪ್ರಕಾರ ನಮ್ಗೆ ಮದುವೆ ಕೊಡೋ ಗ್ರಹ 7ನೇ ಮನೆ. 7ನೇ ಮನೆ ಕಸ್ಪಲ್ ಲಿಂಕ್ ಚೆನ್ನಾಗಿರ್ಬೇಕು. ಸೊ ಕಸ್ಪಲ್ ಲಿಂಕ್ ಅಂದ್ರೆ ನಿಮಗೆ ಗೊತ್ತಿರಲ್ಲ, KP astrology ಓದಿರೋರು ಅದ್ರ ಬಗ್ಗೆ ತಿಳಿದಿರೋರ್ಗೆ ಮಾತ್ರ ಹೇಳೋಕ್ಕಾಗುತ್ತೆ. ಸೊ ನೀವೇನಾದ್ರು ನಿಮ್ಮ ಜಾತಕ ಪ್ರಕಾರ ನಿಮಗೆ ಲವ್ ಮ್ಯಾರೇಜ್ ಆಗುತ್ತೋ ಅರೇಂಜ್ ಮ್ಯಾರೇಜ್ ಆಗುತ್ತೋ ಅಂತ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಮದುವೆ ಜೀವನ ತಿಳ್ಕೊಳ್ಳಿ. ಫಸ್ಟ್ ಆಫ್ ಆಲ್ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ ನಿಮ್ಮ ಮದುವೆ ಜೀವನ ಯಾವ ರೀತಿ ಇರುತ್ತಂತ. ಕಂಪ್ಲೀಟ್ ಒಂದು 10-15 ನಿಮಿಷ ಡೀಟೇಲ್ ಆಗಿ ಹೇಳ್ತೀನಿ. ಸ್ವಲ್ಪ ವಿಡಿಯೋ ಸ್ಕಿಪ್ ಮಾಡ್ದಿರ ಲಾಸ್ಟ್ ನೋಡಿ. ಯಾಕಂದ್ರೆ ಪ್ರತಿಯೊಬ್ಬರು ಲೈಫಲ್ಲಿ ನಮ್ಮ ಲೈಫ್ ಇವಾಗ ಚೆನ್ನಾಗಿದೆ ಅನ್ನೋದಕ್ಕೆ ಒನ್ ಆಫ್ the reason ಬಂದ್ಬಿಟ್ಟು ಮದುವೆ ಲೈಫ್. ಯಾಕಂದ್ರೆ ಲೈಫ್ ಲಾಂಗು ನಮ್ಮ ಜೊತೆ ಇರೋದು, ಟ್ರಾವೆಲ್ ಮಾಡೋದು ಪಾರ್ಟ್ನರು. ಅಂದರೆ ನೀವು ಇಷ್ಟಪಟ್ಟಿರೋ, ನಿಮ್ಮ ಲವ್ ಮಾಡ್ತಿರೋ ನಿಮ್ಮ ಹುಡುಗ ಹುಡುಗಿ, ಹಸ್ಬೆಂಡ್ ವೈಫ್, ಈ ರಿಲೇಷನ್ಶಿಪ್ ಚೆನ್ನಾಗಿದ್ದೇನೆ ಮೋಸ್ಟ್ಲಿ ಎಲ್ಲ ಚೆನ್ನಾಗಿರುತ್ತೆ. ಯಾಕಂದರೆ ರಿಲೇಷನ್ಶಿಪ್ ಚೆನ್ನಾಗಿಲ್ಲ ಅಂದರೆ ನಾವು ಕೆಲ್ಸಕ್ಕೆ ಹೋಗ್ದೇನು ನಮ್ಮ ಮೈಂಡ್ಸೆಟ್ ಯಾವಾಗಲೂ ಮನೆ ಕಡೆ ಇರುತ್ತದೆ. ಹೆಂಡ್ತಿ ಏನು ಮಾಡ್ತಿದ್ದಾರೋ, ಹಸ್ಬೆಂಡ್ ಏನು ಮಾಡ್ತಿದ್ದಾರೋ, ಅಲ್ಲಿ ಕೆಲ್ಸಕ್ಕೆ ಹೋಗಿದ್ದಾರೋ ಅಂತ ಪೂರ್ತಿ ಮೈಂಡ್ಸೆಟ್ ಹಂಗೆ ಇರುತ್ತೆ. ಬಟ್ ನಾವು ಎಲ್ಲೇ ಕೆಲ್ಸಕ್ಕೆ ಹೋಗ್ಲಿ, ಎಲ್ಲೇ ದೇವಸ್ಥಾನಕ್ಕೆ ಹೋಗ್ಲಿ, ಎಲ್ಲೇ ಫಂಕ್ಷನ್ಗೆ ಹೋಗಿ, ಎಲ್ಲ ಸುತ್ತಾಕೊಂಬಂದು ಲಾಸ್ಟ್ ನಾವು ಎಲ್ಲಿ ಬರ್ತೀರಾ? ಮನೆಗೆ ಬರೋದು. ಮನೆಯಲ್ಲಿ ಕಂಪಲ್ಸರಿ ಸ್ಟೇ ಮಾಡೋದು ಹಸ್ಬೆಂಡ್ ವೈಫು ಮಕ್ಕಳು. ಸೊ ನಮಗೆ ಲೈಫ್ ಲಾಂಗ್ ನಮ್ಮ ಜೊತೆ ಟ್ರಾವೆಲ್ ಮಾಡೋ ಹಸ್ಬೆಂಡ್ ವೈಫ್, ಈ ರಿಲೇಷನ್ಶಿಪ್ ಚೆನ್ನಾಗಿದ್ದೆ ಮಾತ್ರನೇ ನಿಮ್ಮ ಲೈಫ್, ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಯಾಕಂದರೆ ಈ ರಿಲೇಷನ್ಶಿಪ್ ಚೆನ್ನಾಗಿಲ್ಲ ಅಂದರೆ ನಿಮ್ಮ ಲೈಫ್ ಅಷ್ಟೊಂದೇ ಚೆನ್ನಾಗಿರಲ್ಲ. ಫಸ್ಟ್ ಆಫ್ ಆಲ್ ಈ ಮದುವೆ ಜೀವನ ಚೆನ್ನಾಗಿರ್ಬೇಕಂದ್ರೆ 7ನೇ ಮನೆ ಚೆನ್ನಾಗಿರ್ಬೇಕ್ರಿ. ಜ್ಯೋತಿಷ್ಯ KP ಜ್ಯೋತಿಷ್ಯ ಪ್ರಕಾರ 7ನೇ ಮನೆ ಕಸ್ಪಲ್ ಲಿಂಕ್ ಬಗ್ಗೆ ಹೇಳ್ಬಿಡ್ತೀನಿ. ಸೊ ನಾನು ಒಂದೊಂದೇ ಡೀಟೇಲ್ ಹೇಳ್ತೀನಿ, ಜಸ್ಟ್ ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ಈ 7ನೇ ಮನೆ ಕಸ್ಪಲ್ ಲಿಂಕ್ ಬಂದ್ಬಿಟ್ಟು ನಿಮ್ಮ ಮದುವೆ ಜೀವನ ಚೆನ್ನಾಗಿರ್ಬೇಕಂದ್ರೆ ನಕ್ಷತ್ರ ಪ್ರಕಾರ ಯಾವ ರೀತಿ ಹೇಳ್ತಾರೆ ಅಂದ್ರೆ, ಸೊ ನಿಮ್ಗೆ ಏಳನೇ ಮನೆ ಕಸ್ಪಲ್ ಲಿಂಕಲ್ಲಿ ಏನಾದ್ರು ಒಂದನೇ ಮನೆ ಬಂದೈತಂದೆ, ಜಸ್ಟ್ ನೀವು ನೋಟ್ ಮಾಡಿ ಇಟ್ಕೊಳ್ಳಿ, ಏಳನೇ ಮನೆ ಕಸ್ಪಲ್ ಲಿಂಕು ಒಂದನೇ ಮನೆ ಬಂದೈತಂದೆ ಫಸ್ಟ್ ಆಫ್ ಆಲ್ ನಿಮಗೆ ಮದುವೆ ಇಂಟ್ರೆಸ್ಟ್ ಇರೋದಿಲ್ಲ ರೀ. ಮದುವೆ ಇಂಟ್ರೆಸ್ಟ್ ಇರೋದಿಲ್ಲ. ಮದುವೆ ಆಗದೆ ಕೂಡ ನೀವು ಆ ಒಂದನೇ ಮನೆಗೆ ಏನಾಗುತ್ತೆ ಅಂದ್ರೆ, ಇವಾಗ ಹಸ್ಬೆಂಡ್ ಬಂದ್ಬಿಟ್ಟು ಹಸ್ಬೆಂಡ್ ವೈಫು ಬೆಂಗಳೂರಲ್ಲಿ ಇರ್ತಾರೆ, ಹೆಂಡತಿ ಬಂದ್ಬಿಟ್ಟು ಮೈಸೂರಲ್ಲಿ ಇರ್ತಾರೆ. ಇದೇ ಕಾನ್ಸೆಪ್ಟ್ ರೀ. ಹಸ್ಬೆಂಡು ಬೆಂಗಳೂರಲ್ಲಿ ಇದ್ದೆ, ವೈಫ್ ಬಂದು ಮೈಸೂರಲ್ಲಿ ಇರ್ತಾರೆ, ದೂರ ದೂರ ಸಪ್ರೇಟ್ ಆಗಿರ್ತಾರೆ. ಆಯ್ತಾ? ಏನು ಏಳನೇ ಮನೆ ಕಸ್ಪಲ್, ಏಳನೇ ಮನೆ ಕಸ್ಪಲ್ ಒಂದನೇ ಮನೇಲಿ ಕುತ್ಕೊಂಡಿದ್ದೆ ಈ ರೀತಿ ಇರುತ್ತೆ. ಸಪೋಸ್ ಹಸ್ಬೆಂಡ್ ವೈಫು ಮನೇಲೇ ಇದ್ದಾರೆ, ಮನೇಲಿ ಇದ್ದೆ ಕೂಡ ಆ ಒಂದನೇ ಮನೆಗೆ ಬಂದ್ಬಿಟ್ಟು ಅವ್ರು ಯಾವಾಗ್ಲೂ ಒಂಟಿಯಾಗೇ ಇರ್ತಾರೆ. ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ, ಅವ್ರ ಲೈಫಲ್ಲಿ ಪ್ರೀತಿ ಸಿಗೋದಿಲ್ಲ. ಆ ರೀತಿ ಇದ್ದೆ ಕೂಡ ಮನೇಲೆ 2 ಬೆಡ್ರೂಮ್ ಇರುತ್ತೆ. ಒಂದು ಬೆಡ್ರೂಮ್ ಅಲ್ಲಿ ಹಸ್ಬೆಂಡ್ ಇರ್ತಾರೆ, ಇನ್ನೊಂದು ಬೆಡ್ರೂಮ್ ಅಲ್ಲಿ ವೈಫ್ ಇರ್ತಾರೆ. ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ. ಈ ಏಳನೇ ಮನೆ ಕಸ್ಪಲ್ ಲಿಂಕು ಒಂದನೇ ಮನೇಲಿದ್ದೆ ಈ ರೀತಿ ಆಗ್ತಾ ಇರುತ್ತೆ. ಇದು ಡೆಸ್ಟಿನಿ, ಇದೇನ್ ಮಾಡಕ್ ಆಗೋದೇ ಇಲ್ಲ. ಅರ್ಥ ಆಯ್ತಾ? ನೆಕ್ಸ್ಟ್ ಏಳನೇ ಮನೆ ಕಸ್ಪಲ್ ಲಿಂಕು ಎರಡನೇ ಮನೆ ಕುತ್ಕೊಂಡಿದ್ದೆ ನಿಮ್ಮ ಮದುವೆ ಲೈಫು ಸೂಪರ್ ಆಗಿರುತ್ತೆ. ಸೊ ನಿಮ್ಮ ಹಸ್ಬೆಂಡು ವೈಫು ನಿಮಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ಫ್ಯಾಮಿಲಿ ಬರ್ತಾ ಇರ್ತಾರೆ. ಯಾವಾಗಲೂ ನಿಮ್ಮ ಮನೇಲಿ ಫ್ಯಾಮಿಲಿ ಇರ್ತಾರೆ, ಇಲ್ಲ ನಿಮ್ಮ ಮನೇಲಿ ಇರ್ತೀರಿ, ಇಲ್ಲ ನಿಮ್ಮ ಅತ್ತೆ ಮನೇಲಿ ಇರ್ತೀರಾ. ಹಸ್ಬೆಂಡ್ ಲೈಫ್ ಹೊಂದಾಣಿಕೆ ತುಂಬಾ ಚೆನ್ನಾಗಿರುತ್ತೆ. Family life okay, good, super ಆಗಿರುತ್ತೆ. ಏಳನೇ ಮನೆ ಕಸ್ಪಲ್ ಲಿಂಕು ಮೂರನೇ ಮನೇಲಿ ಕುತ್ಕೊಂಡಿದ್ದೆ, ಮೂರನೇ ಮನೇಲಿ ಕುತ್ಕೊಂಡಿದ್ದೆ. ನಾನು ಇವಾಗ ಹೇಳ್ತಿದ್ದಲ್ಲ ಒಂದನೇ ಮನೆ ಎರಡನೇ ಮನೆ, ಇದು ಬಂದ್ಬಿಟ್ಟು ವೇದಿಕ್ ಅಸ್ಟ್ರಾಲಜಿ ಬಾಕ್ಸ್ ಎಲ್ಲ ಹೇಳ್ತಿರೋದು. ನಾನು ನೋಡು KP astrology ಪ್ರಕಾರ ಹೇಳ್ತಾ ಇದ್ದೀನಿ. ಕಸ್ಪಲ್ ಲಿಂಕ್ ಅಂತ ಇರುತ್ತೆ. ಕಸ್ಪಲ್ ಲಿಂಕ್ ಏಳನೇ ಮನೆ ಕಸ್ಪಲ್ ಲಿಂಕು 1 ಆಯ್ತು, 2 ಆಯ್ತು, ಇವಾಗ ಮೂರನೇ ಮನೆ. ಮೂರನೇ ಮನೇಲಿ ಇದ್ದೆ, ಇದು one of the best combination ರೀ. ಆ ಏಳನೇ ಮನೆ ಕಸ್ಪಲ್ ಲಿಂಕು ಮೂರನೇ ಮನೇಲಿದ್ದೆ ನಿಮಗೆ ಬರೋ ಹಸ್ಬೆಂಡ್ ವೈಫು ಒಂದು ಬೆಸ್ಟ್ ಫ್ರೆಂಡ್ ಆಗಿರ್ತಾರೆ. ಈ ರೀತಿ ಒಂದು ಹಸ್ಬೆಂಡ್ ವೈಫ್ ಪಾರ್ಟ್ನರ್ ಸಿಕ್ಬಿಡುತ್ತೆ ನಿಮ್ಗೊಂಥರ ನಿಮ್ಮ ಲೈಫಲ್ಲಿ ಒಂಥರ ಅದೃಷ್ಟ ಇದ್ದಂಗೆ. ಯಾವಾಗಲೂ ಫೋನಲ್ಲಿ ಮಾತಾಡ್ಕೊಂಡಿರ್ತಾರೆ, ಮನೇಲಿದ್ದೆ ಕುತ್ಕೊಂಡು ಗಂಟೆ ಕೋತಿ 1 ಅವರ್ 2 ಅವರ್ ಮಾತಾಡ್ತಾನೆ ಇರ್ತಾರೆ. ಚೆನ್ನಾಗಿ ಕಮ್ಯುನಿಕೇಶನ್ ಇರ್ತದೆ, ಚೆನ್ನಾಗಿ ಲವ್ ಮಾಡ್ತಾರೆ, ಚೆನ್ನಾಗಿ ಇಂಪ್ರೆಸ್ ಮಾಡ್ತಾರೆ. ಅವಾಗ ಅವಾಗ ಟ್ರಾವೆಲ್ ಟ್ರಿಪ್ಸ್ ಕರ್ಕೊಂತಾರೆ, ಅಂದ್ರೆ ಶಾರ್ಟ್ ಟ್ರಿಪ್, ಒಂದು ಶಾಪಿಂಗ್ ಆಗಿರ್ಬೋದು, ಬೇರೆ ಎಲ್ಲದು ಟ್ರಿಪ್ಪು. ಯಾವಾಗ್ಲೂ ಬೈಕಲ್ಲಿ, ಇವಾಗ ಬೈಕಲ್ಲಿ ಕುಡ್ಸ್ಕೊಂಡು ಯಾವಾಗ್ಲೂ ಟ್ರಿಪ್ ಆಗ್ತಾ ಇರ್ತಾರಲ್ಲ ಈ ಲವರ್ಸು ಕಪಲ್ಸು, ಈ ಲಗ್ನಾಧಿಪತಿ ಸಾರಿ ಈ ಏಳನೇ ಮನೆ ಕಸ್ಬು ಮೂರನೇ ಮನೆಗಿರೋವಾಗ ಇವರಂತ ನಿಮ್ಮ ಲೈಫ್ ಲಾಂಗು ಒಂದು ಬೆಸ್ಟ್ ಫ್ರೆಂಡ್ ಆಗಿರ್ತಾರೆ. ನಿಮ್ಮ ಮದುವೆ ಜೀವನ ಸೂಪರ್ ಆಗಿ ಫಸ್ಟ್ ಕ್ಲಾಸ್ ಆಗಿರುತ್ತೆ ರೀ. ನೆಕ್ಸ್ಟು ಏಳನೇ ಮನೆ ಕಸ್ಬ ಲಿಂಕು ನಾಲ್ಕನೇ ಮನೇಲಿ ಕುತ್ಕೊಂಡೆ, ನಾಲ್ಕನೇ ಮನೇಲಿ ಕುತ್ಕೊಂಡೆ ಕಂಪಲ್ಸರಿ ನಿಮ್ಮ ಮದುವೆ ಜೀವನ ನಿಮ್ಮ ಮದುವೆ ಜೀವನ ಪ್ರಕಾರ ಒಂದಿಷ್ಟು ಸ್ಯಾಟಿಸ್ಫ್ಯಾಕ್ಷನ್ ರೀ. ಮದುವೆ ಜೀವನ ಸ್ಯಾಟಿಸ್ಫ್ಯಾಕ್ಷನ್ ಝೀರೋ ರೀ. ಯಾಕಂದರೆ ಏಳನೇ ಮನೆ ಕಸ್ಪಲ್ ಲಿಂಕು ನಾಲ್ಕನೇ ಮನೇಲಿದ್ದೆ. ಫಸ್ಟು ಅವ್ರ ಮೈಂಡ್ಸೆಟ್ ಯಾವ ರೀತಿ ಇರುತ್ತಂದ್ರೆ, ನನಗೆ ನಿನ್ನ ಜೊತೆ ಇರೋಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ಕೋಪ ಮಾಡಿಕೊಂಡು ಅವರು ಅವ್ರ ತಾಯಿ ಮನೆಗೆ ಹೊರಟೋಗ್ಬಿಡ್ತಾರೆ. ಅರ್ಥ ಆಯ್ತಾ? ಏಳನೇ ಮನೆ ಕಸ್ಪಲ್ ಲಿಂಕು ನಾಲ್ಕನೇ ಮನೇಲಿದ್ದೆ. ಒಂದು ನಿಮ್ಮ ಲೈಫಲ್ಲಿ ಪ್ರೀತಿ ಸಿಗೋದಿಲ್ಲ, ನಿಮಗೆ ಪ್ರೀತಿ ಸಿಗೋದಿಲ್ಲ. ನೀವು ನಿಮ್ಮ ಅತ್ತೆ ಮನೆಗೆ ಹೊರಟೋಗ್ತೀರ. ಅಂದ್ರೆ ಹಸ್ಬೆಂಡ್ ಆದ್ರೂ ಸರಿ, ವೈಫ್ ಆದ್ರೂ ಸರಿ, ಅವ್ರಿಗೆ ಹಸ್ಬೆಂಡ್ ಆಗಿದ್ದೆ ಅವ್ರಿಗೆ ಅವ್ರ ಅಮ್ಮ ಅಂದ್ರೆ ತುಂಬಾ ಪ್ರೀತಿ ಇರುತ್ತೆ. ವೈಫ್ ಆಗಿದ್ದೆ ವೈಫ್ ಬಂದು ಹಸ್ಬೆಂಡ್ ಮೇಲೆ ಕೋಪ ಮಾಡಿಕೊಂಡು ಅವ್ರ ಸ್ವಂತ ಮನೆಗೆ ಹೊರಟೋಗ್ಬಿಡ್ತಾರೆ. ಅಲ್ಲಿ ಪ್ರೀತಿ ಇರೋದಿಲ್ಲ. ಸಪೋಸ್ ಒಂದೇ ಮನೆಗೆ ಇದ್ದೀರಿ ಅಂತ ಕೂಡ ಏನೋ ಮನೆಗೆ ಏನಾದ್ರು ಬೇಕಾ ತಂದಾಕ್ತೀನಿ ಅಷ್ಟೇ, ಪ್ರೀತಿ ಮಾತ್ರ ಸಿಗೋದಿಲ್ಲ ರೀ. ಪ್ರೀತಿ ಮಾತ್ರ ಕೊಡಲ್ಲ, ಬೇರೆ ಎಲ್ಲ ಸಿಗುತ್ತೆ ರೀ. ಪ್ರೀತಿ ಇದ್ಮೇಲೆ ಆ ಮದುವೆ ಲೈಫ್ ಏನಿದೆ? ಸೊ ಏಳನೇ ಮನೆ ಕಸ್ಪಲಿಂಗ್ ನಾಲ್ಕನೇ ಮನೆಯಲ್ಲಿದ್ದೆ, ಪ್ರೀತಿ ಸಿಗೋದಿಲ್ಲ, ತಾಯಿಯಿಂದ ಇಷ್ಟ ಇರುತ್ತೆ, ಅವ್ರು ಹುಟ್ಟಿದ್ರು ಹೊರಟೋಗ್ಬಿಡ್ತಾರೆ ಮೋಸ್ಟ್ಲಿ. ಇದು ಒಂಥರ ಡಿವೋರ್ಸ್ ಕಾಂಬಿನೇಷನ್ ರೀ. ಸೊ ಏನು ಮಾಡೋಕ್ಕಾಗಲ್ಲ, ನಾನು ಇರೋದನ್ನು ಫ್ರ್ಯಾಂಕಾಗಿ ಹೇಳ್ತೀನಿ. ಏಳನೇ ಮನೆ ಕಸ್ಪಲ್ ಲಿಂಕು ಐದನೇ ಮನೇಲಿದ್ದೆ. ಇದು ಎಕ್ಸ್ಟ್ರೀಮ್ ಲವ್ ಮ್ಯಾರೇಜ್ ರೀ. ಅಂದರೆ ನಿಮ್ಮ ಲೈಫ್ ಒಂಥರ, ಇವಾಗ ಯಾವ್ದನ್ನೊಂದು ಲವ್ ಸ್ಟೋರಿ ಬಗ್ಗೆ ಹೇಳ್ಬೇಕಂದ್ರೆ, ಈ ಕನ್ನಡದಲ್ಲಿ ಗೂಗ್ಲಿ ಫಿಲಮ್ ಇದೆಯಲ್ಲ, ಗೂಗ್ಲಿ ಫಿಲಮ್ ಕನ್ನಡದಲ್ಲಿ ಯಶ್ ಅವ್ರು ಆಕ್ಟ್ ಮಾಡಿದ್ದು. ಆ ಗೂಗ್ಲಿ ಫಿಲಮ್ ಥರ ನೀವು ಯಾವಾಗಲೂ ಡೈಲಾಗ್ ಹಾಕೋದು, ಒಂಥರ ನೀವೊಂಥರ ತುಂಬ ಇಂಟೆಲಿಜೆಂಟ್ ಆಗಿರೋದು, ಲವ್ ಮಾಡೋದು. ಸೊ ನೀವೊಂಥರ ರೊಮ್ಯಾಂಟಿಕ್ ರೀ. ನಿಮ್ಮ ಮದುವೆ ಜೀವನ ಮಾತ್ರ ಫಸ್ಟ್ ಕ್ಲಾಸ್ ಆಗಿರುತ್ತೆ ರೀ. ನಿಂಗೆ ಬರೋ ಹಸ್ಬೆಂಡ್ ವೈಫು ಪಾರ್ಟ್ನರ್ ನಿಮ್ಮನ್ನ ತುಂಬ ಲವ್ ಮಾಡ್ತಾರೆ, ತುಂಬ ರೊಮ್ಯಾಂಟಿಕ್ ಆಗಿರ್ತಾರೆ. ಮದುವೆ ಲೈಫ್ ಮಾತ್ರ 100ಗೆ 200% ನಿಮ್ಮ ಮದುವೆ ಜೀವನ ಚೆನ್ನಾಗಿರುತ್ತೆ ರೀ. ಮತ್ತು ಯಾವಾಗಲೂ ಶಾಪಿಂಗ್ ಹೋಗೋದು, ಔಟಿಂಗ್ ಹೋಗೋದು, ಫಿಲಮು, ಪಾರ್ಕು ಸುತ್ತಾಡೋದು, ಲೈಫ್ ಲಾಂಗ್ ಲೈಫ್ ಎಂಜಾಯ್ ಮಾಡಿದೆ ನಿಮ್ಮ ಕತೆ ಚೆನ್ನಾಗಿರುತ್ತೆ. ಬಟ್ ಒಂದೊಂದು ಟೈಮ್ ಏನು ಮಾಡುತ್ತಂದ್ರೆ, ಹುಡುಗ ಆಗಿದ್ರು ಸರಿ ಹುಡುಗಿ ಆಗಿದ್ರು ಸರಿ, ಓವರ್ ಎಕ್ಸ್ಪೆಕ್ಟೇಷನ್ ರೀ. ಈ ಏಳನೇ ಮನೆ ಕಸ್ಪಲ್ ಐದಲ್ಲಿದ್ದೆ ಲವ್ ಮ್ಯಾರೇಜ್ ಆಗುತ್ತೆ, ಮದುವೆ ಲೈಫ್ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಇಲ್ಲ ನನಗೆ ಲವ್ ಮ್ಯಾರೇಜ್ ಆಗಿಲ್ಲ, ಅರೇಂಜ್ ಮ್ಯಾರೇಜ್ ಆಗದೆ ಕೂಡ ನಿಮಗೆ ಈ ಏಳನೇ ಮನೆ ಕಸ್ಪಲ್ ಐದನೇ ಮನೇಲಿದ್ದೆ ಮದುವೆ ಜೀವನ ಮಾತ್ರ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಬಟ್ ಸಮ್ ಟೈಮ್ ಏನಾಗುತ್ತೆ ಅಂದ್ರೆ ಓವರ್ ಎಕ್ಸ್ಪೆಕ್ಟೇಷನ್. ಏನು ಈ ಓವರ್ ಎಕ್ಸ್ಪೆಕ್ಟೇಷನ್ ಅಂದ್ರೆ, ನನಗೆ ಹುಡುಗಿ ಬಂದ್ಬಿಟ್ಟು, ಹುಡುಗಿ ಆಗಿದ್ರು ಸರಿ ಹುಡುಗ ಆಗಿದ್ರು ಸರಿ, ನನಗೆ ಇಷ್ಟೇ ಓದಿರಬೇಕು, ನೋಡೋಕೆ ಹಿಂಗೆ ಕಲರ್ ಇರಬೇಕು, ಹಿಂಗೆ ಸ್ಲಿಮ್ ಆಗಿರಬೇಕು, ಮತ್ತು ಸ್ವಲ್ಪ ಹೈ ಪ್ರೊಫೈಲ್ ಆಗಿರಬೇಕು, ನೋಡೋಕೆ ಹೀರೋಯಿನ್ ಥರ ಇರಬೇಕು, ಕಲರ್ ಚೆನ್ನಾಗಿರ್ಬೇಕು, ಕಣ್ಣು ಹಿಂಗೆ ಇರಬೇಕು, ಹೇರ್ ಹಿಂಗೆ ಇರಬೇಕು, ಮತ್ತು ಇವ್ರ ಹತ್ರ ಈ ಕಾರ್ ಇರಬೇಕು, ಈ ಮನೆ ಇರಬೇಕು, ಈ ಆಸ್ತಿ ಇರಬೇಕಂತ ಓವರ್ ಎಕ್ಸ್ಪೆಕ್ಟೇಷನ್ ಇರ್ತದೆ. ಈ ಓವರ್ ಎಕ್ಸ್ಪೆಕ್ಟೇಷನಿಂದ ಜಾಸ್ತಿ ಎಕ್ಸ್ಪೆಕ್ಟೇಷನ್, ನಾನು ಒಂಥರ ಡ್ರೀಮ್ ಲೈಫ್ ಪಾರ್ಟ್ನರ್ ಬೇಕಂತ ಓವರ್ ಎಕ್ಸ್ಪೆಕ್ಟೇಷನ್ ಮಾಡಿ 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 ನಿಮ್ಮ ಮದುವೆ ಲೈಫು ನೀವೇ ಸ್ವಲ್ಪ ಲೇಟ್ ಮಾಡ್ಕೊತೀರಾ. ಆ ರೀತಿ ಮಾಡ್ಕೋಬೇಡಿ. ನೀವು ಯಾರನ್ನೇ ಮದುವೆ ಮಾಡ್ಕೊಂಡೇನು ಈ ಏಳನೇ ಮನೆ ಕಸ್ಪ ಲಿಂಕು ಐದನೇ ಮನೆಗಿರುವಾಗ ನಿಮ್ಮ ಮದುವೆ ಲೈಫು ಫಸ್ಟ್ ಕ್ಲಾಸ್ ರೀ. 100ಗೆ 200 ಮಾರ್ಕ್ ಕೊಡ್ತೀನಿ. ನಿಮ್ಮ ಮದುವೆ ಜೀವನ ಎಕ್ಸಲೆಂಟ್ ಆಗಿರುತ್ತೆ. ನೆಕ್ಸ್ಟು ಏಳನೇ ಮನೆ ಕಸ್ಪ ಲಿಂಕು ಆರನೇ ಮನೇಲಿದ್ದೆ ನಿಮ್ಮ ಮದುವೆ ಜೀವನ ಅಷ್ಟೊಂದು ಚೆನ್ನಾಗಿಲ್ಲ. ಯಾವಾಗಲೂ ಮಾತುಕತೆ, ಕಮ್ಯುನಿಕೇಶನ್ ಮಾತಾಡುವಾಗ ಕೋಪ ಮಾಡ್ಕೊಳೋದು, ಸಿಟ್ಟು ಮಾಡ್ಕೊಳೋದು ಮಾಡ್ತಾನೆ ಇರ್ತಾರೆ. ಅವಾಗ ಏನು ಮಾಡ್ಬೇಕಂದ್ರೆ ಈ ಏಳನೇ ಮನೆ ಕಸ್ಪ ಲಿಂಕು ಆರ ಮನೆಗಿರುವಾಗ ಓಕೆ ಒಂದೆಲ್ಲ ಚೆನ್ನಾಗಿರುತ್ತೆ, ಬಟ್ ಕೋಪ ಜಾಸ್ತಿ ಬರುತ್ತೆ. ಅವಾಗ ಏನ್ ಮಾಡ್ಬೇಕಂದ್ರೆ ಆ ಏಳನೇ ಮನೆ ಕಸ್ಪ ಲಿಂಕು ಆರನೇ ಮನೆಗಿರುವಾಗ ಅವ್ರನ್ನ ಕೆಲ್ಸಕ್ಕೆ ಕಳ್ಸ್ಬಿಡ್ಬೇಕು. ನಿಮ್ಮ ಹಸ್ಬೆಂಡ್ ಆಗಿದ್ರೂ ಸರಿ, ವೈಫ್ ಆಗಿದ್ರು ಸರಿ, ಅವ್ರನ್ನ ಕೆಲ್ಸಕ್ಕೆ ಕಳ್ಸ್ಬಿಟ್ರೆ ಮದುವೆ ಲೈಫ್ ಚೆನ್ನಾಗಿರುತ್ತೆ. ಏಳನೇ ಮನೆ ಕಸ್ಪ ಲಿಂಕು ಆರನೇ ಮನೆಗಿರುವಾಗ ನಿಮ್ಮ ಹಸ್ಬೆಂಡ್ ನಿಮ್ಮ ವೈಫ್ನ ಕೆಲ್ಸಕ್ಕೆ ಕಳಿಸ್ಬೇಕು. ಆವಾಗ ನಿಮ್ಮ ಮದುವೆ ಜೀವನ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಮದುವೆ ಜೀವನದಲ್ಲಿ ಮಾತಾಡೋ ಮಾತಿಂದ ಯಾವಾಗಲೂ ಕೋಪ ಮಾಡ್ಕೊಂತ ಇರ್ತಾರೆ. ಈ ರೀತಿ ಆಗುತ್ತೆ. ಮತ್ತೆ ಏಳನೇ ಮನೆ ಕಸ್ಪ ಲಿಂಕು ಏಳನೇ ಮನೇಲಿ ಇದ್ರೆ ನಿಮ್ಮ ಮದುವೆ ಜೀವನ ಸೂಪರ್ ಆಗಿರುತ್ತೆ. ಚೆನ್ನಾಗಿ ನೋಡ್ಕೊಂತಾರೆ, ಕೇರ್ ಮಾಡ್ಕೊಂತಾರೆ. ಯಾವಾಗ್ಲೂ ನಿಮ್ಮನ್ನ ಬಿಟ್ಟು ಆಚೆಗಡೆ ಹೋಗೋದೇ ಇಲ್ಲ ರೀ. ಎಲ್ಲಿಗೆ ಹೋಗ್ಬೇಕಂದ್ರೇನು ಸರಿ, ಒಂದು ಫ್ರೆಂಡ್ಸ್ ಪಾರ್ಟಿಗೆ ಹೋಗ್ಬೇಕಂದ್ರೂ ಸರಿ, ಒಂದು ಫ್ಯಾಮಿಲಿ ಫಂಕ್ಷನ್ ಹೋಗ್ಬೇಕಂದ್ರೂ ಸರಿ, ಯಾವಾಗ್ಲೂ ನಿಮ್ ಜೊತೆಗಿರ್ತಾರೆ, ಒಂದು ಬೆಸ್ಟ್ ಪಾರ್ಟ್ನರ್ ಆಗಿರ್ತಾರೆ. ಇದು ತುಂಬಾ ಚೆನ್ನಾಗಿದೆ ರೀ. ಏಳನೇ ಮನೆ ಕಸ್ಪ ಲಿಂಕು ಎಂಟನೇ ಮನೆಗಿರೋವಾಗ ಏನಾಗುತ್ತೆ ಅಂದ್ರೆ, ಸೊ ಏಳನೇ ಮನೆ ಕಸ್ಪ ಲಿಂಕು ಎಂಟನೇ ಮನೆಗಿರೋವಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಮದುವೆ ಅಷ್ಟು ಬೇಗ ಆಗೋದಿಲ್ಲ ರೀ. ನಿಮ್ಮ ಮದುವೆ ಅಷ್ಟು ಬೇಗ ಆಗೋದಿಲ್ಲ. ಮದುವೆ ಸಂಬಂಧ ನೋಡ್ದೇನು 1 ವರ್ಷ ಆದ, 2 ವರ್ಷ, 3 ವರ್ಷ, 4 ವರ್ಷ ಆದ ಮದುವೆ ಡಿಲೇ ಆಗ್ತಾನೆ ಇರ್ತದೆ. ಯಾಕಂದ್ರೆ ಏಳನೇ ಮನೆ ಕಸ್ಪ ಲಿಂಕು ಎಂಟನೇ ಮನೇಲಿದ್ದೆ ಫಸ್ಟು ಮದುವೆ ಇಂಟ್ರೆಸ್ಟ್ ಬರೋದಿಲ್ಲ. ಮದುವೆ ಇಂಟ್ರೆಸ್ಟ್ ಬರೋದಿಲ್ಲ. ಇಂಟ್ರೆಸ್ಟ್ ಬಂದೇನು ಮದುವೆ ನೋಡಕ್ಕ ಸಂಬಂಧ ನೋಡಕ್ ಸ್ಟಾರ್ಟ್ ಮಾಡಿದೆ 2 ವರ್ಷ, 3 ವರ್ಷ, 4 ವರ್ಷ ಹೋಗ್ತಾನೆ ಇರ್ತೈತೆ. ಮದುವೆ ಸಂಬಂಧಕ್ಕೆ ಬರ್ತಾರೆ, ನೋಡ್ತಾರೆ, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂದ್ಬಿಟ್ಟು ರಿಜೆಕ್ಟ್ ಆಗ್ತಾ ಇರ್ತದೆ. ಈ ರೀತಿ ಆಗುತ್ತೆ. ಸಪೋಸ್ ನೀವು ಮದುವೆ ಆಗದೆ ಕೂಡ ಮೋಸ್ಟ್ಲಿ ನನ್ನ ಸಜೆಷನ್ ಬಂದ್ಬಿಟ್ಟು ನೀವು ಮದುವೆ ಆಗಬೇಡಿ ಅಂತ ಹೇಳ್ಬಿಡ್ತೀನಿ. ಯಾಕಂದ್ರೆ ಏಳನೇ ಮನೆ ಕಸ್ಪ ಲಿಂಕು ಎಂಟನೇ ಮನೆಗಿದ್ದೆ, ನೀವು ಮದುವೆ ಆಗಬೇಡಿ. ಮದುವೆ ಆಗದೆ ಕಂಪಲ್ಸರಿ ಹಸ್ಬೆಂಡ್ ವೈಫು ಯಾವಾಗಲೂ ಮನೇಲಿ ಜಗಳ ಮಾಡೋದು, ಫೈಟ್ ಮಾಡೋದು, ಮತ್ತು ಪೊಲೀಸು, ಕೋರ್ಟು, ಕೇಸು, ಮನೆ. ನಿಮ್ಮ ಲೈಫ್ ಮದುವೆ ಜೀವನ ಯಾವ ರೀತಿ ಅಂದರೆ ಮನೆ, ಸ್ಟೇಷನು, ಕೋರ್ಟು, ಮನೆ, ಸ್ಟೇಷನು, ಕೋರ್ಟು, ಜೈಲು, ಫೈಟಿಂಗು, ಇದೇ ಇರುತ್ತೆ ನಿಮ್ಮ ಲೈಫ್ ಲಾಂಗ್ ಮದುವೆ ಜೀವನ. ಸೊ ಏಳನೇ ಮನೆ ಕಸ್ಪ ಲಿಂಕ್ ಎಂಟನೇ ಮನೇಲಿ ಇದೆ, ಮದುವೆ ಆಗಬೇಡಿ ಅಂತ ನನ್ನ ಸಜೆಷನ್. ಮತ್ತೆ ಏಳನೇ ಮನೆ ಕಸ್ಪ ಲಿಂಕ್ ಒಂಬತ್ತನೇ ಮನೇಲಿ ಇದೆ, ಓಕೆ, ಸ್ವಲ್ಪ ಅಬೋ ಅವರೇಜ್ ಓಕೆ ರೀ. ಅಂದರೆ ಚೆನ್ನಾಗೂ ಇರೋದಿಲ್ಲ, ಅಂದರೆ ಅಷ್ಟೊಂದು ಮದುವೆ ಲೈಫು ಚೆನ್ನಾಗಿರಲ್ಲ, ಸ್ವಲ್ಪ ಆವರೇಜ್ ಅಂತಿಲ್ಲ, ಅಬೋ ಅವರೇಜ್ ಓಕೆ. ಮದುವೆ ಆಗಿದ್ದೀರಾ, ಓಕೆ, ಚೆನ್ನಾಗಿದೆ. ಏನಪ್ಪ ಅಂದ್ರೆ ಏನಪ್ಪ, ಓಕೆ, ಒಂದು ಲೋಕ ಚೆನ್ನಾಗಿ ನೋಡ್ಕೊತಾರೆ, ಓಕೆ, ಒಂದು 50-60% ಮದುವೆ ಲೈಫ್ ಚೆನ್ನಾಗಿದೆ, ಓಕೆ ರೀ. ಈ ಹಿರಿಯರು ಸಪೋರ್ಟ್ ಇರ್ತಲ್ಲ, ಅಂದರೆ ನಿಮ್ಮ ಮನೇಲಿ ಈ ದೊಡ್ಡಪ್ಪ, ಚಿಕ್ಕಪ್ಪ, ಅತ್ತೆ, ಮಾವ ಇವರೆಲ್ಲ ನೋಡಿ ಮದುವೆ ಮಾಡಿರ್ತಾರೆ. ಸೊ ನೀವೇನು ಮಾಡ್ಬೇಕಂದ್ರೆ ಈ ಏಳನೇ ಮನೆ ಕಸ್ಬಾ ಲಿಂಕ್ ಒಂಬತ್ತು ಮನೆಗೆ ಅವರು ಓಕೆ ಓಕೆ ರೀ, ಅಬೋ ಅವರೇಜ್ ಮದುವೆ ಲೈಫ್ ಚೆನ್ನಾಗಿರ್ತತೆ, ಹಿರಿಯರ ಸಪೋರ್ಟಿಂದ ಮದುವೆ ಆಗಿರುತ್ತೆ. ನೀವು ಯಾವಾಗಲೂ ಟ್ರಾವೆಲ್ ಮಾಡ್ತಾ ಇರ್ತೀರಾ. ಸೊ ನೀವು ಹಸ್ಬೆಂಡ್ ಜೊತೆ ವೈಫ್ ಜೊತೆ ದೇವಸ್ಥಾನಕ್ಕೆ ಹೋಗೋದು, ಫಾರಿನ್ ಹೋಗೋದು, ಟ್ರಿಪ್ ಹೋಗೋದು, ಈ ರೀತಿ ಮಾಡ್ತಾ ಇದ್ದೆ ನಿಮ್ಮ ಮದುವೆ ಜೀವನ ಚೆನ್ನಾಗಿರುತ್ತೆ. Okay, good. ಮತ್ತೆ ಏಳನೇ ಮನೆ ಕಸ್ಬಾ ಲಿಂಕ್ 10ನೇ ಮನೇಲಿದೆ. ಇದೊಂಥರ ಯಾವ ರೀತಿ ಹೇಳೋದು, ಏಳನೇ ಮನೆ ಕಸ್ಬಾ ಲಿಂಕು 10ನೇ ಮನೇಲಿದ್ದೆ, ಏಳನೇ ಮನೆ ಕಸ್ಬಾ ಲಿಂಕ್ 10ನೇ ಮನೇಲಿದೆ. ನಿಮ್ಗೆ ಬರೋ ಸಂಬಂಧ ತುಂಬ ರಿಚ್ ರೀ, ಒಂಥರ ರಾಯಲ್ ಬ್ಯಾಕ್ಗ್ರೌಂಡು. ಅಂದರೆ ನಿಮ್ಗೆ ಬರೋ ಹಸ್ಬೆಂಡ್ ವೈಫ್ ಈ ಏಳನೇ ಮನೆ ಕಸ್ಬಾ ಲಿಂಕು 10ನೇ ಮನೇಲಿದ್ದೆ, ನಿಮ್ಗೆ ಬರೋ ಸಂಬಂಧ ಹೈ ಪ್ರೊಫೈಲು, ಒಂದು ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ, ಇಲ್ಲಾಂದರೆ ಪ್ರೈವೇಟ್ ಜಾಬ್ ಆಗಿದ್ದನು ಅವರೊಂದು HR ಆಗಿರ್ಬೋದು, ಮ್ಯಾನೇಜರ್ ಆಗಿರ್ಬೋದು, ಒಂದು ಟಾಪ್ ಪೊಸಿಷನ್ ಜಾಬಲ್ಲಿ ಇರ್ತಾರೆ, ಒಂದು ಒಳ್ಳೆ ಸಾಫ್ಟ್ವೇರ್ ಆಗಿರ್ತಾರೆ, ಒಳ್ಳೆ ಪೊಲಿಟಿಷಿಯನ್ ಆಗಿರ್ತಾರೆ. ಜ್ಞಾಪಕ ಇಟ್ಕೊಳ್ಳಿ, ಏಳನೇ ಮನೆ ಕಸ್ಬಾ ಲಿಂಕು 10ನೇ ಮನೆಗಿದ್ದೆ, ತುಂಬ ರಿಚ್ ಆಗಿರ್ತಾರೆ, ತುಂಬ ಕೋಟಿಗಟ್ಟಲ ದುಡ್ಡಿರುತ್ತೆ, ಒಳ್ಳೆ ರಾಯಲ್ ಫ್ಯಾಮಿಲಿ ಪ್ರಪೋಸಲ್ ಬರುತ್ತೆ. ಬರೋ ಪ್ರಪೋಸಲ್ ಪ್ರಕಾರ ರಾಯಲ್ ಆಗಿರ್ತಾರೆ, ಒಳ್ಳೆ ಪೊಸಿಷನ್ ಇರ್ತಾರೆ, ಮನೆ, ಕಾರು, ಆಸ್ತಿ ಎಲ್ಲ ಇರುತ್ತೆ ರೀ. ಬಟ್ ಮದುವೆ ಜೀವನ ಪ್ರಕಾರ ನಿಮಗೆ ಮದುವೆ ಆಗೋ ನಿಮಗೆ ತೃಪ್ತಿ ಆಗುತ್ತಂದ್ರೆ ತೃಪ್ತಿ ಆಗೋದಿಲ್ಲ ರೀ. ಯಾಕಂದ್ರೆ ಅತ್ತ ಮನೆಗೆ ಎಲ್ಲ ಕೊಡ್ತಾನೆ ರೀ, ಸ್ಟೇಟಸ್ ಕೊಡ್ತಾನೆ, ಒಳ್ಳೆ ಹೆಸರು ಕೊಡ್ತಾನೆ, ನಿಮ್ ಬರೋ ಹಸ್ಬೆಂಡು ಒಳ್ಳೆ ಟಾಪ್ ಪೊಸಿಷನ್ ಇರ್ತಾನೆ, ಚೆನ್ನಾಗಿ ಕೋಟಿಗಟ್ಟಲ ದುಡ್ಡು ಐತೆ, ಮನೆ ಐತೆ, ಕಾರ್ ಐತೆ, ಎಲ್ಲ ಐತೆ. ಬಟ್ ನಿಮಗೆ ಪ್ರೀತಿ ಕೊಡ್ತಾರೆ ಅಂದ್ರೆ ನಿಮಗೆ ಪ್ರೀತಿ ಒಂದಷ್ಟು ಕೊಡೋದಿಲ್ಲ ರೀ, ಝೀರೋ ರೀ. ಅತ್ತ ಮನೇಲಿ ಲಕ್ಸುರಿ ಕೊಡ್ತಾನೆ ರೀ, ಸ್ಟೇಟಸ್ ಕೊಡ್ತಾನೆ, ದುಡ್ಡು ಕೊಡ್ತಾನೆ, ಆಸ್ತಿ ಕೊಡ್ತಾನೆ, ಎಲ್ಲ ಕೊಡ್ತಾನೆ. ಬಟ್ ನಿಮ್ಮ ಮನಸ್ಸಿಗೆ ಮಾತ್ರ ಪ್ರೀತಿ ಒಂದಿಷ್ಟು ಕೊಡಲ್ಲ, ಝೀರೋ ಕೊಡ್ತಾನೆ. ಈ ಪ್ರಪೋಸಲ್ ತುಂಬಾ ಜನ ಒಪ್ಕೊಂತಾರೆ. ಯಾಕಂದ್ರೆ ಈ ಕಾಲದಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ಚೆನ್ನಾಗಿ ಮನೆ ಇರಬೇಕು, ಕಾರ್ ಇರಬೇಕು, ದುಡ್ಡು ಇರಬೇಕು, ಆಸ್ತಿ ಇರಬೇಕು, ಸ್ಟೇಟಸ್ ಚೆನ್ನಾಗಿರ್ಬೇಕಂತ ಮಾಡ್ಕೊಂಡ್ಬಿಡ್ತಾರೆ. ನಿಮ್ಗೆಲ್ಲ ಇರುತ್ತೆ, ನೀವು ಕಂಫರ್ಟ್ ಆಗಿ ಮನೇಲಿ ಚೇರ್ ಮೇಲೆ ಚೇರ್ ಹಾಕೊಂಡು ರಾಜ ತರ ರಾಣಿ ತರ ಕುತ್ಕೊಬೋದು. ಬಟ್ ಈ ಮನ್ಸು ಅಂತ ಇದೆಯಲ್ಲ, ಈ ಮನ್ಸಿಗೆ ನಿಮ್ಗೆ ಒಂದಿಷ್ಟು ಪ್ರೀತಿ ಸಿಗೋದಿಲ್ಲ ರೀ. ಯಾವಾಗ್ಲೂ ಫಸ್ಟು ಕೋಪ ಜಾಸ್ತಿ ಬರುತ್ತೆ. ಈ ಏಳನೇ ಮನೆ ಕಸ್ಬಲ್ ಅಂತಲಿದ್ದೆ ಕೋಪ ಜಾಸ್ತಿ ಇರುತ್ತೆ, ಈಗೋ ಹೇಳಲೇಬೇಕಾಗಿಲ್ಲ ರೀ, ತುಂಬ ಈಗೋ, ತುಂಬ ಆಟಿಟ್ಯೂಡ್ ಜಾಸ್ತಿ ರೀ. ಕೋಪ ಇರುತ್ತೆ, ಈಗೋ ಇರುತ್ತೆ, ಆಟಿಟ್ಯೂಡ್ ಇರುತ್ತೆ, ಪ್ರೀತಿ ಮಾತ್ರ ಇರೋದಿಲ್ಲ ರೀ. ಇಲ್ಲ ನನಗೇನು ಬೇಕಿಲ್ಲ, ನನಗಿಂತ ಪಾತ್ರ ಸಿಕ್ಬಿಟ್ಟೆ ಸಾಕಂದ್ರೆ ನೀವು ಮಾಡ್ಕೊಬೋದು. ಬಟ್ ಇಲ್ಲಿ ಏನು ಅಷ್ಟೊಂದೇನು ಚೆನ್ನಾಗಿರಲ್ಲ. ಸ್ಟೇಟಸ್ ಇರುತ್ತೆ, ಎಲ್ಲ ಇರುತ್ತೆ, ಬಟ್ ಪ್ರೀತಿ ಇರೋದಿಲ್ಲ. ಪ್ರೀತಿ ಇಲ್ದಿದ್ಮೇಲೆ ಸ್ಟೇಟಸ್ ಇದ್ದು ಏನ್ ಸುಖ ಅಲ್ವಾ? ಪ್ರೀತಿ ಇಲ್ದಿದ್ಮೇಲೆ ಬಂಗ್ಲಾ ಇದ್ದೆ, ಕಾರ್ ಇದ್ದೆ, ಕೋಟಿಗಟ್ಟಲೆ ಹಣ ಇದ್ದು ಏನ್ ಸುಖ ಹೇಳ್ರಿ? ಸೊ ಹಂಗೂ ನಾನು ಮಾಡ್ಕೊಂತೀನಿ ಅಂದ್ರೆ ನಿಮ್ಮ ಇಷ್ಟ, ಮಾಡ್ಕೊಬೋದು. ಈ ಮದುವೆ ಲೈಫ್ ಕೂಡ ಏನು ಅಷ್ಟೊಂದೇನು ಚೆನ್ನಾಗಿಲ್ಲ, ಯಾಕಂದ್ರೆ ಕೋಟಿಗಟ್ಟಲೆ ದುಡ್ಡಿರ್ಬೋದು, ಬಟ್ ಅಲ್ಲಿ ಪ್ರೀತಿ ಇಲ್ದಿದ್ದವಾಗ ಮದುವೆ ಲೈಫಲ್ಲಿ ಒಂದೊಂದು ಟೈಮು ಏನಾಗುತ್ತೆ ಅಂದ್ರೆ, ಈ ಏಳನೇ ಮನೆ ಕಸ್ಪಲಿಂಗ್ ಹತ್ತಲ್ಲಿರೋರು ಕಂಪಲ್ಸರಿ ಕೋರ್ಟ್ಗೆ ಹೋಗಿ ಡಿವೋರ್ಸ್ ಅಪ್ಲೈ ಮಾಡಿಕೊಂಡು ಅವ್ರ ಹತ್ರ ಡವರಿ ತಕೊಂತಾರೆ. ಲೈಕ್ ಮದುವೆ ಆಗಿ ಒಂದು 6 ತಿಂಗಳು ಒಂದು ವರ್ಷ ಆದ್ಮೇಲೆ ಡಿವೋರ್ಸ್ ಆಗುತ್ತೆ. ಆಮೇಲೆ ಬಂದ್ಬಿಟ್ಟು ಅವ್ರ ಹತ್ರ ಡಿಮ್ಯಾಂಡ್ ಮಾಡ್ತಾರೆ, ನನಗೆ 20 ಲಕ್ಷ ಕೊಡು, 50 ಲಕ್ಷ ಕೊಡು, 1 ಕೋಟಿ ಕೊಡು ಅಂತ ಡಿಮ್ಯಾಂಡ್ ಮಾಡ್ತಾರೆ. ಮದುವೆ ಜೀವನ ವಾಶ ಅಷ್ಟೇ. ಅರ್ಥ ಆಯ್ತಾ? ಇಲ್ಲ ನನಗೆ ಪ್ರೀತಿ ಮುಖ್ಯ ಇಲ್ಲ, ನನ್ನ ಬರೋ ಪ್ರಪೋಸಲ್ ಅಲ್ಲಿ ಮನೆ, ಆಸ್ತಿ, ಕಾರು, ದುಡ್ಡು ಇವೆಲ್ಲ ಐತೆ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀನಿ ಅಂದ್ರೆ ಇರ್ಬೋದು, ನಿಮ್ಮ ಚಾಯ್ಸ್. ಆಮೇಲೆ ಏಳನೇ ಮನೆ ಕಸ್ಪಲ್ ಲಿಂಕ್ ಬಂದು 11ನೇ ಮನೇಲಿದ್ದೆ. ಏಳನೇ ಮನೆ ಕಸ್ಪಲ್ ಲಿಂಕು 11ನೇ ಮನೇಲಿದ್ದೆ, ತುಂಬಾ ಚೆನ್ನಾಗಿರುತ್ತೆ ರೀ. ಇವರಂತರ ಆ ಏಳನೇ ಮನೆ ಕಸ್ಪಲ್ ಲಿಂಕ್ 5 ಇತ್ತಲ್ಲ, ಸೇಮ್ ಇದು ಅದೇ ರೀತಿ ಏಳನೇ ಮನೆ ಕಸ್ಪಲ್ ಲಿಂಕು 11ನೇ ಮನೇಲಿದೆ. ಇವ್ರು ಯಾವಾಗ್ಲೂ ಫ್ರೆಂಡ್ ಆಗಿರ್ತಾರೆ, ಬೇರೆ ಔಟ್ಸೈಡ್ ಕರ್ಕೊ ಹೋಗ್ತಾರೆ. ಇವ್ರು ಯಾವಾಗ್ಲೂ ತುಂಬಾ ಜನ ಫ್ರೆಂಡ್ಸ್ ಜೊತೆ ಇರ್ತಾರೆ. ಅಂದ್ರೆ ನಿಮಗೆ ಪ್ರಿಪೇರ್ ಸ್ವಲ್ಪ ಕಮ್ಮಿ ಕೊಟ್ಟೇನು ಫ್ರೆಂಡ್ಸ್ ಜೊತೆ ಇರ್ತಾರೆ, ಪಾರ್ಟಿ ಮಾಡ್ತಾರೆ, ನಿಮ್ಮನ್ನು ಆವಾಗ ಆವಾಗ ಔಟಿಂಗ್ ಕರ್ಕೊ ಹೋಗ್ತಾರೆ, ಮತ್ತೆ ಪಾರ್ಕಿಂಗು, ಕ್ಲಬ್ಬು, ಡಿಸ್ಕೋ ಇವೆಲ್ಲ ಕರ್ಕೊ ಹೋಗ್ತಾರೆ. ಚೆನ್ನಾಗಿ ಇವರು ಕೋಟಿಗಟ್ಟಲೆ ದುಡ್ಡು ಇರುತ್ತೆ ಇವ್ರ ಹತ್ರ. ಏಳನೇ ಮನೆ ಕಸ್ಬಲ್ ಲಿಂಕು 11ನೇ ಮನೆಗೆ ಇರುವಾಗ ನಿಮ್ಗೆಲ್ಲ ಸಿಗುತ್ತೆ. ಕಂಫರ್ಟ್ ಲೈಫ್, ಒಳ್ಳೆ ನೀವು ಹಾಕೋ ಬಟ್ಟೆ 10,000 20,000, ನೀವು ಹಾಕೋ 10,000 20,000 ಅಂತಲ್ಲ, ನೀವು ಹಾಕೋ ಒಂದೊಂದು ಡ್ರೆಸ್ಸು ಲಕ್ಷಗಟ್ಟಲೆ ಇರ್ತದೆ. ಆ ಥರ ಜಾತಕ ಇದು. ಏಳನೇ ಮನೆ ಕಸ್ಬಲ್ ಲಿಂಕ್ 11ನೇ ಮನೆಗಿದ್ದೆ, ನೀವು ಹಾಕೋ ಬಟ್ಟೆಗಳು ಲಕ್ಷಗಟ್ಟಲೆ ಇರ್ತದೆ. ಒಂದು ಟೀ ಶರ್ಟೇ 1 ಲಕ್ಷ ಆಗಿರ್ತದೆ. ಏಳನೇ ಮನೆ ಕಸ್ಬಲ್ ಲಿಂಕ್ 11ನೇ ಮನೇಲಿದ್ದೆ, ನಿಮ್ಗೆ ಬರೋ ಹಸ್ಬೆಂಡ್ ವೈಫ್ ಆ ರೀತಿ ತುಂಬ ರಿಚ್ ಆಗಿರ್ತಾರೆ, ಪ್ರೀತಿನೂ ಸಿಗುತ್ತೆ. ಓಕೆ, ಇದೊಂಥರ ಓವರ್ ಈಗೋನೂ ಇರ್ತತೆ, ಆಟಿಟ್ಯೂಡ್ ಇರುತ್ತೆ, ದುಡ್ಡು ಇರುತ್ತೆ, ಲವ್ ಇರುತ್ತೆ, ಎಂಜಾಯ್ಮೆಂಟ್ ಇರುತ್ತೆ. ಓಕೆ ರೀ, ಮಾಡ್ಕೊಬೋದು. ಒಂದೊಂದು ಟೈಮು ಬೋರ್ ಹೊಡಿತೈತೆ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಟೈಮು ಬೋರ್ ಹೊಡಿತೈತೆ. ಏಳನೇ ಮನೆ ಕಸ್ಬಲ್ ಲಿಂಕ್ 11ತಲ್ಲಿದೆ. ಆಮೇಲೆ ಏಳನೇ ಮನೆ ಕಸ್ಬಲ್ ಲಿಂಕು 12ನೇ ಮನೇಲಿದ್ದೆ. ಏಳನೇ ಮನೆ ಕಸ್ಬಲ್ ಲಿಂಕು 12ನೇ ಮನೇಲಿದ್ದೆ ಏನಾಗುತ್ತೆ ಅಂದರೆ, ಫಸ್ಟು ನಿಮಗೆ ಮದುವೆ ನನ್ನ ಸಜೆಷನ್ ಬೇಡ ಅಂತ ಹೇಳ್ಬಿಡ್ತೀನಿ. 7ನೇ ಮನೆ ಕಸ್ಪಲ್ ಲಿಂಕು 12ನೇ ಮನೇಲಿದ್ದೆ ನಿಮ್ಮ ಮದುವೆ ಲೈಫು ಡಿವೋರ್ಸ್ ಬರ್ದಿಟ್ಕೊಳ್ಳಿ. 7ನೇ ಮನೆ ಕಸ್ಪಲ್ ಲಿಂಕು 12ನೇ ಮನೇಲಿದ್ದೆ ನಿಮ್ಮ ಮದುವೆ ಲೈಫು ಡಿವೋರ್ಸು. ನಿಮಗೆ ತುಂಬ ಟ್ಯಾಲೆಂಟ್ ಇರುತ್ತೆ. ಯಾಕೆ ಟ್ಯಾಲೆಂಟ್ ಬಗ್ಗೆ ಹೇಳ್ತಿದ್ದೀನಿ ಅಂದರೆ, ಮದುವೆ ಲೈಫು ಕೆಡಿಸ್ಬಿಡುತ್ತೆ, ಬಟ್ ನಿಮ್ಮ ಟ್ಯಾಲೆಂಟ್ ಇದೆ ನೋಡ್ರಿ, ಅದಕ್ಕೆ ಸೆಲ್ಯೂಟ್, ಹ್ಯಾಂಡ್ಸ್ ಅಪ್ ಅಂತ ಹೇಳ್ಬೇಕು. ಯಾಕಂದರೆ ನಿಮಗೆ ತುಂಬ ಹಿಡನ್ ಟ್ಯಾಲೆಂಟ್ ಇರುತ್ತೆ. ಸಿನಿಮಾ ಟ್ಯಾಲೆಂಟು, ಫೋಟೋಗ್ರಫಿ, ಡ್ಯಾನ್ಸು, ಮತ್ತು ನಿಮಗೆ ಈ ಜ್ಯೋತಿಷ್ಯ, ಈ reiki, yoga, meditation, teaching, foreign settle ಅಂತಿರಲ್ಲ. ಇನ್ನೊಂದು ಹೇಳೋದು ಮಾಡ್ಬೋದೆ ಹೇಳ್ತೀನಿ. ಈ 7ನೇ ಮನೆ ಕಸ್ಪಲ್ ಲಿಂಕು 12ನೇ ಮನೆಗೆ ಅವರು ನಿಮ್ಗೆ ಬರೋ ಸಂಬಂಧ ಫಾರಿನ್ ಸಂಬಂಧ ಬರುತ್ತೆ ರೀ. ಇದು ಚೆನ್ನಾಗಿ ನೋಟ್ ಮಾಡಿ ಇಟ್ಕೊಳ್ಳಿ. ಇದರಲ್ಲಿ 2 ಪಾಯಿಂಟ್ಸ್ ಹೇಳ್ತೀನಿ. 7ನೇ ಮನೆ ಕಸ್ಪಲ್ ಲಿಂಕು 12ನೇ ಮನೇಲಿದ್ದೆ ನಿಮಗೆ ಫಾರಿನ್ ಸಂಬಂಧ ಬರುತ್ತೆ. ಫಾರಿನ್ ಸಂಬಂಧ ಮಾಡ್ಕೊಂಡೆ ನಿಮ್ಮ ಲೈಫ್ ಬಚಾವಾಗ್ಬಿಡ್ತು. ಮತ್ತೆ ಹೇಳ್ತೀನಿ, 7ನೇ ಮನೆ ಕಸ್ಪಲ್ ಲಿಂಕು 12ನೇ ಮನೆಗಿರೋವಾಗ ನಿಮಗೆ ಒಂದು ಫಾರಿನ್ ಸಂಬಂಧ ಬರುತ್ತೆ. ಇವಾಗ ನೀವು ಬೆಂಗಳೂರಲ್ಲಿ ಇದ್ದೀರಂದ್ರೆ ನಿಮ್ಗೆ ಬರೋ ಸಂಬಂಧ ಅಮೇರಿಕಾ, ಇಲ್ಲಾಂದ್ರೆ ಬೇರೆ ನ್ಯೂಜಿಲ್ಯಾಂಡು, ಇಲ್ಲ ಬೇರೆ ಬೇರೆ ಅಬ್ರಾಡ್ ಸ್ಟೇಟಿಂದ ನಿಮಗೆ ಫಾರಿನ್ ಸಂಬಂಧ ಬರುತ್ತೆ. 7ನೇ ಮನೆ ಕಸ್ಪಲ್ ಲಿಂಕ್ 12ನೇ ಮನೆಗಿದೆ, ಫಾರಿನ್ ಸಂಬಂಧ ಬರುತ್ತೆ. ಆ ಸಂಬಂಧ ಮಾಡ್ಕೊಂಡೆ ನಿಮ್ಮ ಲೈಫು ಒಂದಲೋಕ ಬೆಟರು. ಯಾಕಂದ್ರೆ ನೀವು 12ನೇ ಮನೆಗ ಕಸ್ಪಲ್ ಲಿಂಕ್ ಬರೋವಾಗ ನೀವು ಫಾರಿನ್ಗೆ ಹೋಗ್ಬಿಟ್ಟು ನಿಮ್ಮ ಮದುವೆ ಲೈಫು ಒಂದಲೋಕ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ನಿಮ್ಗೆ 7ನೇ ಮನೆ ಕಸ್ಪಲ್ ಲಿಂಕು 12ನೇ ಮನೆಗಿದ್ದಿ, ಇಲ್ಲ ನನ್ನ ಫಾರಿನ್ ಸಂಬಂಧ ಏನು ಮಾಡ್ಕೊಂಡಿಲ್ಲ, ಇಲ್ಲೇ ನಾವಿರೋ ಊರಲ್ಲಿ ನಮ್ಮ ಸಿಟಿಲೇ ಮಾಡ್ಕೊಂಡಿದ್ದೀನಿ ಅಂದ್ರೆ ಕಂಪಲ್ಸರಿ ನಿಮ್ಮ ಮದುವೆ ಲೈಫು ಡಿವೋರ್ಸ್ ಆಗುತ್ತೆ. ಇದು 100% ಅಲ್ಲ, 200% ಇದು ಡಿವೋರ್ಸ್ ಕಾಂಬಿನೇಷನ್ ರೀ. ಮತ್ತೆ ನಿಮಗೆ ಮದುವೆ ಮೇಲೆ ಇಂಟ್ರೆಸ್ಟ್ ಇರೋದೇ ಇಲ್ಲ. ಫಸ್ಟು ಮದುವೆ ಮೇಲೆ ಇಂಟ್ರೆಸ್ಟ್ ಬರೋದಿಲ್ಲ. ಯಾಕಂದ್ರೆ 12ನೇ ಮನೆಯದ್ದೇ ಅಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ಒಂದು ಮದುವೆ ಮೇಲೆ ಇಂಟ್ರೆಸ್ಟ್ ಬರೋದಿಲ್ಲ ನಿಮಗೆ. ಈ ಜ್ಯೋತಿಷ್ಯ, ಈ ಮೆಡಿಟೇಷನು, ಯೋಗ, ರೇಖಿ ಇವೆಲ್ಲ ಇರುತ್ತಲ್ವಾ, ಇದ್ರ ಕಡೆ ನಿಮ್ಗೆ ಜಾಸ್ತಿ ಒಲವು ಜಾಸ್ತಿ ಇರುತ್ತೆ. ಮತ್ತೆ ನಿಮಗೆ ಫಾರಿನ್ಗೆ ಹೋಗ್ಬೇಕಂತ ಆಸೆ ಇರ್ತದೆ. ಸೊ ಈ 7ನೇ ಮನೆ ಕಸ್ಪಲ್ ಲಿಂಕ್ 12ನೇ ಮನೆಗಿರೋವಾಗ ನೀವು, ನನ್ನ ಸಜೆಷನ್, ನೀವು ಮದುವೆ ಆಗಬೇಡಿ. ನೀವು ಮದುವೆ ಆಗದಿರು ಡಿವೋರ್ಸ್ ಆಗ್ಬಿಡುತ್ತೆ. ಅರ್ಥ ಆಯ್ತಾ? ಡಿವೋರ್ಸ್ ಆಗೋದು ಆಕ್ಚುಲಿ ನಾನೊಂದು ಜ್ಯೋತಿಷ್ಯನ ನಿಮ್ಗೆ ಹೇಳೋದು ನನಗೆ ಇಷ್ಟ ಇಲ್ಲ ಈ ಥರ ಡಿವೋರ್ಸ್ ಆಗುತ್ತೆ ಅಂತ. ಬಟ್ ನಾನು ಕಲ್ತಿರೋ ವಿದ್ಯೆ ನಿಮ್ಗೆ ಹೇಳ್ಬೇಕಲ್ವಾ, ಆವಾಗೈತೆ ನಿಮಗೂ ಅರ್ಥ ಆಗೋದು. ಇದು ನೀವು ಮುಂಚೆ ನಾನು ತಳ್ಕೊಂಬಿಟ್ಟೆ, 7ನೇ ಮನೆ ಕಸ್ಬಲ್ಲಿಕ್ಕು 12ನೇ ಮನೆಗಿದೆ, 12ನೇ ಮನೆಗೆ ಇರೋವಾಗ ನಾನು ಮದುವೆ ಮಾಡ್ಕೊಬಾರ್ದು, ಮದುವೆ ಮಾಡ್ಕೊಂಡೇನು ಫಾರಿನ್ಗೆ ಹೋಗ್ಬಿಡ್ಬೇಕು, ಫಾರಿನ್ಗೆ ಹೋಗಿ ನಾನು ಇಲ್ಲೇ ಊರಲ್ಲಿ ಇದ್ದೀನಿ ಅಂದೆ ನನ್ನ ಮದುವೆ ಲೈಫ್ ಡಿವೋರ್ಸ್ ಆಗ್ಬಿಡ್ತತೆ. ನನ್ನ ಮೈಂಡ್ಸೆಟ್ ಯಾವಾಗ್ಲೂ ಜ್ಯೋತಿಷ್ಯ, ಸ್ಪಿರಿಚುವಲು, ನ್ಯೂಮರಾಲಜಿ, ಟ್ಯಾರೋ ಟ್ರೇಡಿಂಗು ಈ ಥರ ಅಲ್ವಾ. ಜ್ಯೋತಿಷ್ಯ, ನ್ಯೂಮರಾಲಜಿ, ಟ್ಯಾರೋಟು, ರೇಖಿ, ಮೆಡಿಟೇಷನು ಇವೆಲ್ಲ ಇರುತ್ತೆ ಅಂತ ನಿಮ್ಗೆ ಫಸ್ಟ್ ನೀವು ತಳ್ಕೊಬೇಕು. ಈ ರೀತಿ ನೀವೆಲ್ಲ ತಳ್ಕೊಂಡೇನೆ ಮದುವೆಗೆ ಮುಂಚೆ ನೀವು ಇವೆಲ್ಲ ನೋಡ್ಕೊಂಡು ಏನಾಗುತ್ತೆ ಅಂದ್ರೆ, ಸೊ ನನ್ನ ಜಾತಕದಲ್ಲಿ ಇದಿದೆ, ಸೊ ಒಂದು ಒನ್ ಯಾರಾದ್ರೂ ಇವಾಗ ನೀವು ಬಂದು ನನ್ನ ಹತ್ರನೇ ಜ್ಯೋತಿಷ್ಯ ನಿಮ್ ಜಾತಕ ಕೊಟ್ಟು ತಳ್ಕೊಬೇಕಂತ ಏನು ರೂಲ್ಸ್ ಇಲ್ಲ. ನನಗಿಂತ ಚೆನ್ನಾಗಿರೋ ಜ್ಯೋತಿಷ್ಯರು ತುಂಬಾ ಜನ ಇದ್ದಾರೆ. ಬಟ್ ನಿಮ್ಗೆ ಇಷ್ಟ ಇದ್ರೆ ನಾನು ಅಂತ ತಿಳ್ಕೊಬೋದು. ಬಟ್ ನಾನು ಏನು ಹೇಳ್ತಿದ್ದೀನಿ ಅಂದ್ರೆ, ನಾನು ನಿಮ್ಗೊಂದು ಫ್ರೆಂಡ್ ಆಗಿ ಹೇಳ್ತಾ ಇದ್ದೀನಿ, ಒಂದು ಫ್ರೆಂಡ್ ಆಗಿ, ಒಂದು ಬ್ರದರ್ ಆಗಿ, ನಾನು ನಿಮ್ಮ ಮನೇಲಿ ಒಂದು ಫ್ಯಾಮಿಲಿ ಮೆಂಬರ್ ಆಗಿ ಹೇಳ್ತಾ ಇದ್ದೀನಿ. ಈ ಕಾಂಬಿನೇಷನ್ ಈ ರೀತಿ ಇರುತ್ತೆ. ಸೊ ನೀವು ಅವಾಗ ಮದುವೆ ಮಾಡ್ಕೊಬಾರ್ದು, ಮದುವೆ ಸಂಬಂಧ ಬರೋದಿಲ್ಲ, ನಿಮ್ಮ ಇಂಟ್ರೆಸ್ಟ್ ಈ ರೀತಿ ಇರುತ್ತೆ. ಸಪೋಸ್ ಬೈ ಚಾನ್ಸ್ ಮದುವೆ ಆಗಿದ್ದು ನೀವು ಫಾರಿನ್ಗೆ ಹೊರಟೋಗ್ಬಿಡ್ಬೇಕು, ಫಾರಿನ್ ಸಂಬಂಧನೇ ಮಾಡ್ಕೊಬೇಕು. ಅದು ಮೀರಿ ಫಾರಿನ್ ಸಂಬಂಧ ಮಾಡ್ಕೊಂಡಿರೋ ನಾನು ಇಲ್ಲೇ ಇರ್ತೀನಿ ಅಂದ್ರೆ ಮದುವೆ ಲೈಫ್ ವಾಶ್ ಔಟ್ ಆಗ್ಬಿಡುತ್ತೆ ಅಂತ ಹೇಳ್ತೀನಿ. ಇವೆಲ್ಲ ತಿಳ್ಕೊಂಡೇನೆ ನಿಮ್ಮ ಮದುವೆ ಲೈಫ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ನಿಮಗೆ ಗೈಡ್ ಮಾಡ್ತಾ ಇದ್ದೀನಿ, ಲವ್ ಮ್ಯಾರೇಜ್ ಆಗುತ್ತಾ, ಅರೇಂಜ್ ಮ್ಯಾರೇಜ್ ಆಗುತ್ತಾ, ಮದುವೆ ಲೈಫ್ ಯಾವ ರೀತಿ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ತುಂಬಾ ಜನ ಲವ್ ಅಫೇರ್ಸ್ ಇಟ್ಕೊಂತ ಇರ್ತಾರೆ. ಅದು ಯಾಕೆ ಆ ರೀತಿ ಆಗುತ್ತಂದ್ರೆ, ನಿಮ್ ಜಾತಕ ಹೇಳ್ಬಿಡ್ತೀನಿ, ನಿಮ್ಮ ಹತ್ರ ಜಾತಕ ಇದ್ರೆ ನೋಡ್ಕೊಳ್ಳಿ. ನಿಮ್ ಜಾತಕ ಪ್ರಕಾರ ಏನಾದ್ರೂ ನಿಮ್ಮ ಜಾತಕದಲ್ಲಿ ಶುಕ್ರ ಜೊತೆ ಏನಾದ್ರೂ ಮಂಗಲ ಇದಾನೆ ಅಂದ್ರೆ ಖಂಡಿತ ನಿಮಗೆ ಮದುವೆಗೆ ಮುಂಚೆ ಇಲ್ಲ ಮದುವೆ ಆದ್ಮೇಲೆ ನಿಮಗೆ ಖಂಡಿತ ಶುಕ್ರ ಜೊತೆ ಮಂಗಲ ಇದ್ದಾನೆ ಅಂದ್ರೆ ಖಂಡಿತ ನಿಮಗೆ ಸೀಕ್ರೆಟ್ ಅಫೈರ್ ಇದ್ದೇ ಇರುತ್ತೆ. ಇದು ಏನ್ ಮಾಡೋಕ್ಕಾಗಲ್ಲ. ಶುಕ್ರ ಜೊತೆ ಮಂಗಲ ಇದ್ದೇನೋ ಆಗ್ತದೆ, ಶುಕ್ರ ಜೊತೆ ರಾಹು ಇದ್ರೇನು ನಿಮಗೆ ಕಂಪಲ್ಸರಿ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗುತ್ತೆ. ಬೇರೆ ಕ್ಯಾಸ್ಟ್ ಮದುವೆ ಮಾಡ್ಕೊಬೋದು, ಇಲ್ಲ ಬೇರೆ ರಿಲಿಜಿಯಸ್, ಮುಸ್ಲಿಂ, ಕ್ರಿಶ್ಚಿಯನ್ಸ್, ಆ ರಿಲಿಜಿಯಸ್ ಕತೆ ಬೇಕಾಗಿಲ್ಲ. But inter caste, other caste, other religious ಮದುವೆ ಮಾಡ್ಕೊಂತೀರಾ. ಶುಕ್ರ ಜೊತೆ ರಾಹು ಇದ್ದೇನು ಒಂದು ಅಫೇರ್ ಇಟ್ಕೊಂತೀರಾ, ಇಲ್ಲಾಂದ್ರೆ ಇಂಟರ್ ಕ್ಯಾಸ್ಟ್ ಮದುವೆ ಆಗುತ್ತೆ. ಚಂದ್ರ ಜೊತೆ ಶನಿ ಇದ್ದೇನು ನಿಮಗೆ ಖಂಡಿತ ಲವ್ ಅಫೈರ್ ಇರುತ್ತೆ. ನೀವು ಕೇಳ್ಬೋದು ಏನು ಈ ತರ ಹೇಳ್ತೀರಾ ಅಂತ. ಎಸ್, ಅದಿದ್ದೇ ಇರ್ತದೆ. ಮದುವೆಗೆ ಮುಂಚೆನೂ ಇರುತ್ತೆ. ಸಪೋಸ್ ಮದುವೆಗೆ ಮುಂಚೆ ಆ ರೀತಿ ಏನು ನನಗೆ ಲವ್ ಅಫೈರ್ ಇಲ್ಲ ಅಂದ್ರೆ, ನಿಮಗೆ ಮದುವೆ ಆಗಿ ಆಫ್ಟರ್ ಕೂಡ ನಿಮಗೆ ಲವ್ ಅಫೈರ್ ನಿಮ್ಮ ಜಾತಕದಲ್ಲಿ ಬಂದ್ಬಿಡ್ತತೆ. ಶುಕ್ರ ಜೊತೆ ಮಂಗಲ ಇದ್ದೆ ಕಂಪಲ್ಸರಿ ಮದುವೆಗೆ ಮುಂಚೆ ಇಲ್ಲ ಮದುವೆ ಆದ್ಮೇಲೂ ನಿಮಗೆ ಲವ್ ಅಫೇರ್ ಇದ್ದೇ ಇರುತ್ತೆ ರೀ. ಇದು ಫಿಕ್ಸು, ಇದೇನ್ ಮಾಡಕ್ ಆಗಲ್ಲ. ಶುಕ್ರ ಜೊತೆ ಮಂಗಲ ಇದ್ದನು ಬರ್ತತೆ, ಶುಕ್ರ ಜೊತೆ ರಾಹು ಇದ್ದೇನು ಬರ್ತತೆ, ಶುಕ್ರ ಜೊತೆ ಸೂರ್ಯ ಇದ್ದನು ಬರ್ತತೆ, ಚಂದ್ರ ಜೊತೆ ಶನಿ ಇದ್ದೇನೋ ಬರ್ತೈತೆ, ಚಂದ್ರ ಜೊತೆ ಶುಕ್ರ ಇದ್ದೇನು, ಈ 5 ಕಾಂಬಿನೇಷನ್ ಇದ್ದೇನು ಲವ್ ಅಫೇರ್ ಬಂದೇ ಬರುತ್ತೆ. ಐದನೇ ಮನೇಲಿ ಶುಕ್ರ ಇದ್ದೇನು, ಮಂಗಳ ಇದ್ದೇನು, ರಾಹು ಇದ್ದೇನು ಲವ್ ಅಫೇರ್ ಬಂದೇ ಬರ್ತೈತೆ. ಏಳನೇ ಮನೇಲಿ ಶುಕ್ರ, ರಾಹು, ಮಂಗಳ ಇದ್ದೇನು ಲವ್ ಅಫೇರ್ ಬರ್ತೈತೆ. 11ನೇ ಮನೇಲಿ ಶುಕ್ರ ಅಫೇರ್ ಇದು ಬರ್ತೈತೆ. Main one of the secret affair ಯಾರು ಗೊತ್ತಾ? 8, 8 ಹೌಸ್ ಅನ್ನೋದು ತುಂಬಾ ಸೀಕ್ರೆಟ್ ರೀ. 8ನೇ ಮನೇಲಿ ಸೂರ್ಯ ಇದ್ದೆ, ಇಲ್ಲ ಮಂಗಳ ಇದ್ದೆ, ರಾಹು ಇದ್ದೆ, ಶುಕ್ರ ಇದೆ. 8ನೇ ಮನೇಲಿ ಯಾವುದೇ ಗ್ರಹ ಇದ್ದೇನು ನಿಮ್ಮ ಲೈಫಲ್ಲಿ ಕಂಪಲ್ಸರಿ ನೀವು ಸೀಕ್ರೆಟ್ ಆಗಿ ಲವ್ ಮಾಡ್ತೀರಾ, ಆಫರ್ ಇಟ್ಕೊಂತೀರಾ. ಇದು ಫಿಕ್ಸ್, ಇದೇನ್ ಮಾಡೋಕ್ಕಾಗೋದಿಲ್ಲ. ಬಟ್ ಅದು ಅಷ್ಟು ಬೇಗ ಯಾರಿಗೂ ಗೊತ್ತಾಗೋದಿಲ್ಲ. 8ನೇ ಮನೇಲಿ ಗ್ರಹ ಕೂತ್ಕೊಂಡು ಆ ದಶಾಭುಕ್ತಿ ನಡೆಯುವಾಗ, ಇಲ್ಲ ಬೇಸಿಕ್ ಆಗಿ 8ನೇ ಮನೇಲಿ ಮಂಗಳ ಇದ್ದೇನು 1 or 2 or 3 secret affair love ಇದ್ದೇ ಇರ್ತೈತೆ ರೀ. ಬಟ್ ನೀವು ಮದುವೆ ಆಗದೆ ಕೂಡ ಅದು ಒಂದಿಷ್ಟು ಗೊತ್ತಾಗೋದಿಲ್ಲ. ಯಾಕಂದ್ರೆ 8 ಹೌಸ್ ಅನ್ನೋದು ತುಂಬಾ ಸೀಕ್ರೆಟ್ ಬಾಕ್ಸ್ ಇದ್ದಂಗೆ. ಆ ಬಾಕ್ಸಲ್ಲಿ ಏನೈತಂತ ಅವ್ರಿಗೆ ಮಾತ್ರ ಗೊತ್ತು, ಬೇರೆ ಯಾರಿಗೂ ಗೊತ್ತಾಗೋದೇ ಇಲ್ಲ. ಈ ಹಸ್ಬೆಂಡ್ ವೈಫ್ ಗೊತ್ತಾಗೋದೇ ಇಲ್ಲ. ಬಟ್ 8 ಹೌಸಲ್ಲಿ ಗ್ರಹ ಇದ್ದೆ ಕಂಪಲ್ಸರಿ ಸೀಕ್ರೆಟ್ ಆಫರ್ ಇಟ್ಕೊಂತಾರೆ. ಇದು ಬೈ ಬರ್ತು ಬಂದಿರುತ್ತೆ, ಏನ್ ಮಾಡೋಕ್ಕಾಗಲ್ಲ. ಓಕೆನಾ? 8 ಹೌಸಲ್ಲಿ ತುಂಬಾ ಇದೆ ರೀ. 8 ಹೌಸಲ್ಲಿ ಸೀಕ್ರೆಟ್ ಆಫರ್ ಮಾತ್ರ ಒಂದೇ ಇಲ್ಲ. ಅವನು ಜ್ಯೋತಿಷದಲ್ಲಿ ಸಕ್ಸಸ್ ಆಗ್ಬೇಕಂದ್ರೆ, ಮತ್ತೆ ಒಂದು ಸೈಂಟಿಸ್ಟ್ ಆಗ್ಬೇಕಂದ್ರೆ, ಒಂದು ಇಂಜಿನ್ ಆಗ್ಬೇಕಂದ್ರೆ, ಸಿನಿಮಾದಲ್ಲಿ ಒಂದು ಬಾಹುಬಲಿ, ಒಂದು KGF, ಒಂದು ಇವಾಗ ಒಂದು ಬಾಹುಬಲಿ ಫಿಲಮ್ ಆಗ್ಬೋದು. ಕನ್ನಡದಲ್ಲಿ ನಮ್ಮ KGF, KGF 2, Kantara ಅಥವಾ ಒಂದು ದೊಡ್ಡ ಫಿಲಮ್ ತೆಗಿಬೇಕಂದನು 8ನೇ ಮನೇಲಿ ಕಂಪಲ್ಸರಿ ಒಂದು ಗ್ರಹ ಅದು ಇರಬೇಕು. ರಿಯಲ್ ಎಸ್ಟೇಟಲ್ಲಿ ನಂಬರ್ 1 ಆಗ್ಬೇಕಂದ್ರೆ 8ನೇ ಮನೇಲಿ ಗ್ರಹ ಇರಬೇಕು. ಸಿನಿಮಾದಲ್ಲಿ ಒಂದು ಸೂಪರ್ ಸ್ಟಾರ್ ಆಗ್ಬೇಕಂದ್ರೆ 8ನೇ ಮನೆ ಗ್ರಹ ಇರಬೇಕು. ಮತ್ತೆ ಟ್ರೇಡಿಂಗ್ ಅಂತಲ್ಲ, ಈ ಟ್ರೇಡಿಂಗು, ಸ್ಟಾಕ್ ಮಾರ್ಕೆಟು, ಮತ್ತೆ ಗ್ಯಾಮ್ಲಿಂಗು, ಮತ್ತೆ ಇಲಿಗಲ್ ರೀ, ಎಲ್ಲ ಇಲಿಗಲ್ ಆಕ್ಟಿವಿಟೀಸು, ಈ ಸ್ಮೋಕಿಂಗು, ಡ್ರಿಂಕ್ಸು, ಡ್ರಗ್ಗು, ಪೌಡರು ಇವೆಲ್ಲದರಲ್ಲಿ ಮತ್ತೆ ಸ್ಕ್ಯಾಮ್ ಮಾಡಬೇಕು. ಅವನು ದೊಡ್ಡ ಕೋಟಿಸ್ಪನ್ ಆಗ್ಬೇಕಂದ್ರೂ ಸರಿ, ಅವನು ಬಸ್ ಸ್ಟ್ಯಾಂಡ್ ಕುತ್ಕೊಂಡು ಭಿಕ್ಷಾ ಬೇಡ್ಬೇಕಂದ್ರೂ ಸರಿ, 8ನೇ ಮನೇಲಿ ಗ್ರಹ ಇರಬೇಕು. 8ನೇ ಮನೇಲಿ ಯಾರು ಗ್ರಹ ಆಯಿತು ಅವನು ಯಾವತ್ತಿದ್ರು ನಮ್ಮ ಲೈಫಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಕಷ್ಟ ಪಡ್ತಾನೆ. ಅವನು ಬೆಳೀತಾ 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 ನಂಬರಲ್ಲಿ ನಂಬರ್ 1 ಕೋಟೀಶ್ವರ ಆಗಿರ್ತಾನೆ. 8ನೇ ಮನೇಲಿ ಗ್ರಹ ಇರೋರು ಎಲ್ಲ ಕೊಡುತ್ತೆ, ಮದುವೆ ಲೈಫ್ ಡಿಸ್ಟರ್ಬ್ ಮಾಡುತ್ತೆ. ಸೊ ನಾವು ಮದುವೆ ಟಾಪಿಕ್ ಸ್ಟಾರ್ಟ್ ಮಾಡಿ ಎಲ್ಲೆಲ್ಲ ಹೊರಟೋಯ್ತು. ಸೊ ನೀವೇನಾದ್ರೂ ನನ್ನ ಹತ್ರ ಭವಿಷ್ಯ ತಿಳ್ಕೊಬೇಕಂದ್ರೆ, ನಿಮ್ಮ ಮದುವೆ ಜೀವನ ಬಗ್ಗೆ ತಿಳ್ಕೊಬೇಕಂದ್ರೆ, ನಾನು ಇಷ್ಟು ತಿಳಿದು ಬರೀ ಜನರಲ್ ಟಾಪಿಕ್ ಮಾತ್ರ. ಬಟ್ ಇನ್ನೂ ಡೀಟೈಲ್ ಆಗಿ, ಡೀಪ್ ಆಗಿ, ಡೆಪ್ತ್ ಆಗಿ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊರಿ. ಸೊ ಫೀಸ್ ಬಗ್ಗೆ ಹೇಳ್ಬಿಡ್ತೀನಿ. ಫೀಸ್ ಬಂದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ನೀವೇ ಹೋಗಿ ಚೆಕ್ ಮಾಡ್ಕೊಳ್ಳಿ ಎಷ್ಟಂತ. ನೀವು ನನಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ, ನಿಮ್ಮ ಮದುವೆ ಜೀವನ ತಿಳ್ಕೊಬೇಕಂದ್ರೆ ಟೈಮಿಂಗ್ ಹೇಳ್ತೀನಿ. ಫಸ್ಟು ದಿನ ಹೇಳ್ತೀನಿ, ಸೋಮವಾರದಿಂದ ಶುಕ್ರವಾರವರೆಗೂ. ಸೋಮವಾರದಿಂದ ಶುಕ್ರವಾರವರೆಗೂ 5 ದಿನ ಮಾತ್ರ ಜ್ಯೋತಿಷ್ಯ ಹೇಳ್ತೀನಿ. ಟೈಮಿಂಗು ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ, ಆಯ್ತಾ? ಸೋಮವಾರದಿಂದ ಶುಕ್ರವಾರವರೆಗೂ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ 5 ದಿನ ಮಾತ್ರ ಜ್ಯೋತಿಷ್ಯ ಹೇಳ್ತೀನಿ. ಸೊ ನಿಮಗೆ ಇಷ್ಟ ಆಗಿದ್ದೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಾಲ್ ಮಾಡಿ. ನಿಮ್ಮ ಮದುವೆ ಜೀವನ, ನಿಮ್ಮ ರಿಲೇಷನ್ಶಿಪ್ಪು, ನಿಮಗೆ ಲವ್ ಮ್ಯಾರೇಜು, ಅರೇಂಜ್ ಮ್ಯಾರೇಜಾ, ಮತ್ತು ಪರ್ಸ್ನಲ್ ಸೀಕ್ರೆಟ್ ಏನೆಲ್ಲ ಇರುತ್ತೆ, ಇನ್ನೂ ಕಂಪ್ಲೀಟ್ ನಿಮ್ಮ ಭವಿಷ್ಯ ಬಗ್ಗೆ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ಗೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊರಿ. Thank you, thank you so much.